ಈ ವಿಡಿಯೋದಲ್ಲಿ ನಾವು ತತ್ಸಮ ತದ್ಭವನ ನೋಡೋಣ. ಮೊದಲಿಗೆ ತತ್ಸಮ ತದ್ಭವ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ತತ್ಸಮ ಅಂತ ಅಂದರೆ ಸಂಸ್ಕೃತ ಭಾಷೆಯಲ್ಲಿರುವಂತಹ ಒಂದು ಪದವನ್ನು ಅದು ಯಾವ ರೀತಿ ಇದೆಯೋ ಅದೇ ರೀತಿ ಏನು ಚೇಂಜಸ್ ಮಾಡ್ದಲೇ ನಾವು ಬಳಸ್ತೀವಲ್ಲ, ಅದು ತತ್ಸಮ. ಅದು ಹೇಗಿದೆಯೋ ಹಾಗೆ ಹೇಳುವಂಥದ್ದು. thadbhava ಅಂತ ಅಂದರೆ ಸಂಸ್ಕೃತದ ಪದವನ್ನು ಆ ಭಾಷೆಯಿಂದ ತಗೊಂಡು ನಾವು ಅದನ್ನು ಒಂದು ಸ್ವಲ್ಪ ಬದಲಾಯಿಸ್ಕೊಂಡು ಅದನ್ನು ನಾವು ಬಳಸ್ತೀವಲ್ವ, ಅಂಥ ಪದಗಳನ್ನ ನಾವು thadbhava ಅಂತ ಹೇಳ್ತೀವಿ. ಅಂದರೆ ಅದೇ ಪದಕ್ಕೆ ಒಂದು ಸ್ವಲ್ಪ ಚೇಂಜಸ್ ಮಾಡಿಕೊಂಡು ನಾವು ಅದನ್ನು ಬಳಸ್ಕೊಳ್ತಾ ಇದ್ದೀವಿ ಅಂತ ಅರ್ಥ. ಇಲ್ಲಿ ತತ್ಸಮ ತದ್ಭವನ ಅಂದರೆ ನೀವು ತತ್ಸಮದಿಂದ ತದ್ಭವಕ್ಕೆ ಕನ್ವರ್ಟ್ ಮಾಡೋದು ತುಂಬಾ ಈಸಿ ಇದೆ, ಬಟ್ ಒಂದು ಸ್ವಲ್ಪ ಟ್ರಿಕ್ಸ್ ಇದೆ, ಅದನ್ನು ನೀವು ನೋಡ್ಕೊಬೇಕಾಗತ್ತೆ. ಟ್ರಿಕ್ ಏನು ಅಂತ ಅಂದರೆ ಇಲ್ಲಿ ನೀವು ಲೆಟರ್ ಕನ್ವರ್ಷನ್ನ ಮಾಡಬೇಕು. ಅಂದರೆ ತತ್ಸಮದಲ್ಲಿ ಇರೋ ಯಾವ ಒಂದು ಅಕ್ಷರ ಬಂದರೆ ತದ್ಭವದಲ್ಲಿ ನೀವು ಅದನ್ನು ಯಾವ ಅಕ್ಷರಕ್ಕೆ ಬದಲಾಯಿಸಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಯಾ ಅಂತ ತತ್ಸಮದಲ್ಲಿದೆ ಅಂದರೆ ಅದನ್ನು ನೀವು ತದ್ಭವದಲ್ಲಿ ಜ ಅಂತ ತಗೋಬೇಕು. ಇಲ್ಲಿ ಶ ಅಂತ ಇದೆ ಅಂದರೆ ಅಲ್ಲಿ ನೀವು ಸಾ ಅಂತ ತಗೊಬೇಕು. ಇದನ್ನೇ ನೋಡಿ, ಇವಾಗ ಯಶ ಅಂತ ಕೊಟ್ಟಿದ್ದಾರೆ ಅಂದರೆ ನೀವು ಅದನ್ನ ಅಲ್ಲಿ ಜಸ ಅಂತ ಕನ್ವರ್ಟ್ ಮಾಡ್ಕೊಬೇಕು. ಈ ರೀತಿ ಆಗುತ್ತೆ. ಈ ರೀತಿ ತುಂಬ ಒಂದು ಸ್ವಲ್ಪ ರೂಲ್ಸ್ಗಳಿದ್ದಾವೆ, ಅದನ್ನೆಲ್ಲ ನೀವು ಇವಾಗ ನೋಡ್ತಾ ಕೂತ್ಕೊಂಡ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ಸಣ್ಣ ಪುಟ್ಟ ಒಂದು ಅಂದರೆ ಇಂಪಾರ್ಟೆಂಟ್ ಇರೋ ಅಂಥದ್ದನ್ನು ಒಂದಷ್ಟು ಚೇಂಜಸ್ ಅಂದರೆ ಕನ್ವರ್ಷನ್ನ ಮಾತ್ರ ನಾನು ಹೇಳ್ತಿದ್ದೀನಿ, ಅಷ್ಟನ್ನು ಸದ್ಯಕ್ಕೆ ನೋಡ್ಕೊಳ್ಳಿ ಸಾಕು. ವಾ ಬಂದರೆ ಅದು ಬಾ ಆಗಿ ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ವಸತಿ ಅಂತ ಇದೆ ಅಂದರೆ ಅದು ಬಸದಿ ಆಗತ್ತೆ. ವಸತಿ ಹೋಗಿ ಬಸದಿ ಆಗ್ತಿದೆ ಅಂದರೆ ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ತಾ ಅನ್ನೋ ಜಾಗದಲ್ಲೆಲ್ಲ ಏನು ಬರುತ್ತೆ, ದಾ ಬರುತ್ತೆ. ಅದೇ ರೀತಿ ಇನ್ನೂ ನೋಡ್ಬೋದು, ಈಗ ವೀರ ಅಂತ ಕೊಟ್ಟಿರ್ತಾರೆ, ಅಲ್ಲಿ ನೀವು ಕನ್ಫ್ಯೂಸ್ ಕನ್ಫ್ಯೂಸ್ ಆಗಬೇಡಿ. ವಿ ಬಂದಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅದನ್ನು ನೀವೀಗ ಬೀರಾ ಮಾಡಬೇಕು ಅನ್ನೋದು ಈ ರೀತಿ. ಇನ್ನು ಲಾ ಬರ್ತಿದೆ ಅಂದರೆ ಅದನ್ನು ಲಾ ಆಗಿ ಕನ್ವರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಜಲ ಅಂತ ಇರೋದು ಜಳ ಆಗತ್ತೆ. ಇನ್ನು ರು ಹೋಗಿ ರಿ ಆಗತ್ತೆ. ಫಾರ್ ಎಕ್ಸಾಂಪಲ್, ಋಷಿ ಅಂತ ಇರುತ್ತೆ ಅಂದ್ಕೊಳ್ಳಿ, ಅದು ಹೋಗಿ ರಿಸಿ ಆಗತ್ತೆ. ಇಲ್ಲ ಅಂತ ಅಂದರೆ ಋಣ ಅಂತಲೇ ತಗೊಳ್ಳಿ, ಅದು ಋಣ ಆಗತ್ತೆ. ಈ ರೀತಿ. ಇನ್ನು ಲಾ ಅಂತ ಬಂದರೆ ದೀರ್ಘದ ದೀರ್ಘ ಬಂತು ಅಂತ ಅಂದರೆ ಅದು ಲೇ ಆಗುತ್ತೆ. ಫಾರ್ ಎಕ್ಸಾಂಪಲ್, ಮಾಲಾ ಅಂತ ಬಂದಾಗ ಅದು ಮಾಲೆ ಆಗತ್ತೆ. ಈ ರೀತಿ. ಪಾ ಜಾಗದಲ್ಲಿ ಹಾ ಬರುತ್ತೆ. ಇದಕ್ಕೆ ಎಕ್ಸಾಂಪಲಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಅದೇ ಪಾಗೆ ರಾವತ್ ಕೊಟ್ಟಿದ್ರು ಅಂತ ಅಂದರೆ ಏನೇ ಒಂದು ವರ್ಡ್ ಬರಲಿ ಅದಕ್ಕೆ ರಾ ಕೂಡ ಆ್ಯಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಪ್ರಾಣ ಅಂತ ಇದೆ ಅಂದ್ಕೊಳ್ಳಿ, ಇಲ್ಲಿ ಪಾ ಬಂದಿದೆ ಅಂದರೆ ಏನಾಗುತ್ತೆ, ಅದು ಹಾ ಆಗತ್ತೆ. ಪಾಗೆ ರಾ ಒತ್ತಿರೋ ಕಾರಣ ನಾವಿಲ್ಲಿ ರಾನು ಕೂಡ ತಗೋಬೇಕು, ಹಾಗಾಗಿ ಪ್ರಾಣ ಹೋಗಿ ಹರಣ ಆಗತ್ತೆ. ಅದೇ ರೀತಿ ಪ್ರಾಯ ಅಂತ ಇದ್ದರೆ ಅದು ಹರಯ ಆಗತ್ತೆ. ಓಕೆನಾ? ಈ ರೀತಿ ನೀವು ನೋಡ್ಕೊಬೇಕಾಗತ್ತೆ. ಇಲ್ಲಿ ಇನ್ನೂ ತುಂಬ ರೂಲ್ಸ್ಗಳಿದ್ದಾವೆ, ಇದನ್ನೆಲ್ಲ ನೀವು ಇವಾಗ ಒಟ್ಟಿಗೆ ನೋಡೋಕೆ ಹೋದರೆ ಕನ್ಫ್ಯೂಸ್ ಆಗ್ತೀರಾ. ಎಕ್ಸಾಮ್ ಹತ್ರ ಇರೋದ್ರಿಂದ ಫಸ್ಟು ಶಾರ್ಟ್ ಶಾರ್ಟಾಗಿ ನೋಡ್ಕೊತಾ ಹೋಗಿ, ಏನೂ ಇಲ್ಲ. ಮತ್ತು ಇವಾಗ ನಾನು ಏನು ಒಂದಷ್ಟು ವರ್ಡ್ಸ್ ಹೇಳ್ತೀನಿ ತತ್ಸಮ ತದ್ಭವ, ಹಾಗೆ ನೋಡ್ಕೊತಾ ಹೋಗಿ ಸಾಕು. ಇನ್ನು ಇನ್ನೂ ಒಂದು ಮೇನ್ ಯಾವುದು ಅಂದರೆ ದ್ಯಾ, ಸಂಧ್ಯಾ ಅಂತ ಬಂದಿರುತ್ತೆ, ಅದು ಸಂಜೆ ಆಗುತ್ತೆ. ವಂದ್ಯಾ ಅಂತ ಬಂದಿರುತ್ತೆ, ಅದು ಬಂಜೆ ಆಗುತ್ತೆ. ಯಾಕಂದರೆ ವಾ ಹೋಗಿ ಬಾ ಆಗುತ್ತೆ, ಲಾಸ್ಟಿಗೆ ದ್ಯಾ ಬಂದು ಜೆ ಆಗುತ್ತೆ, ಹಾಗಾಗಿ ಅದು ವಂದ್ಯ ಹೋಗಿ ಬಂಜೆ ಆಗುತ್ತೆ. ಈ ರೀತಿ ಸ್ವಲ್ಪ ಸ್ವಲ್ಪ ಕನ್ವರ್ಷನ್ನ ನೋಡ್ಕೊಳ್ಳಿ.
ಸಾಕು ಇವಾಗ ಸದ್ಯಕ್ಕೆ ನಿಮಗೆ ಎಕ್ಸಾಮ್ ಓರಿಯೆಂಟೆಡ್ ಆಗಿ ಇಷ್ಟು ಸಾಕು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ ಕೆಲವು ವರ್ಡ್ಸ್ ಕನ್ಫ್ಯೂಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಪ್ರಾಣ ಅಂತ ಇರೋದನ್ನು ನೀವು ಹರಣ ಅಂತ ಮಾಡಿದ್ರಿ, ಆದರೆ ಪ್ರೀತಿ ಅಂತ ಇರೋದನ್ನು ನೀವು ಯಾಕೆ ಹೀರುತಿ ಅಂತ ಮಾಡೋಕ್ಕಾಗಲ್ಲ, ಪೀರುತಿ ಅಂತಲೇ ನೀವು ಬರಿಬೇಕಾಗುತ್ತೆ. ಸೊ ಅದರೊಳಗೆ ಇನ್ನೂ ಸ್ವಲ್ಪ ಡೆಪ್ತಾಗಿ ಹೋದರೆ ರೂಲ್ಸ್ ಜಾಸ್ತಿ ಇದೆ, ಹಾಗಾಗಿ ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಂಬೇಡಿ. ಇಷ್ಟು ಸಣ್ಣ ಪುಟ್ಟ ಟ್ರಿಕ್ಸ್ ಗೊತ್ತಿದ್ರೆ ಸಾಕು. ಯಾಕೆ ಅಂತ ಅಂದರೆ ಇವಾಗ ಯಾವುದೋ ಒಂದು ವರ್ಡ್ಗೆ ನಿಮಗೆ ತದ್ಭವ ನೆನಪಾಗ್ತಾ ಇಲ್ಲ, ತತ್ಸಮ ತದ್ಭವ ಅದಕ್ಕೆ ಏನು ಬರುತ್ತೆ ನೆನಪಾಗ್ತಾ ಇಲ್ಲ, ಆ ಟೈಮಲ್ಲಿ ಅದು ಏನಾದರೂ ಸಿಂಪಲ್ ವರ್ಡ್ ಆಗಿತ್ತು, ಯಶ ಆಗಿತ್ತು ಅಂತಲೇ ಅಂದ್ಕೊಳ್ಳಿ. ಆವಾಗ ನಿಮಗೆ ಕನ್ವರ್ಷನ್, ಸಣ್ಣ ಪುಟ್ಟ ಕನ್ವರ್ಷನ್ ಗೊತ್ತಿತ್ತು ಅಂದರೆ ಓಕೆ ಇದು ಜಸ ಅಂತ ಬರೀಬೋದಾ ಅಂತ ನೀವು ಸುಮ್ಮನೆ ಬರೆದು ಬಂದ್ರೂ ಮಾರ್ಕ್ಸ್ ಬರುತ್ತಾ? ಹಾಗಾಗಿ ಈ ಟ್ರಿಕ್ನ ಹೇಳಿದ್ದು ಅಷ್ಟೇ. ಇದು ಹೋದರೆ ಇನ್ನೂ ಡೆಪ್ತ್ ಆಗಿದೆ, ಆದರೆ ಬಟ್ ಅಷ್ಟು ಟೈಮ್ ಇವಾಗ ನಿಮಗಿಲ್ಲ, ಎಕ್ಸಾಮ್ಸ್ ಹತ್ರ ಇರೋ ಕಾರಣ. ಏನಿಲ್ಲ, ಇವಾಗ ಹೇಳೋವಂಥ ತತ್ಸಮ ತದ್ಭವನ ಒಂದು ಎರಡು ಮೂರು ಸಲ ಕೇಳಿಸ್ಕೊಳ್ಳಿ. ಹಾಗೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋವಂಥ ವರ್ಡ್ಸನ್ನು ಗಮನ ಇಡ್ತೀರಿ. ನಾನು ಎಲ್ಲೆಲ್ಲಿ ಏನೇನು ಹೇಳ್ತಾ ಇದ್ದೀನಿ ವರ್ಡ್ಸ್ ಅದನ್ನು ನೋಡ್ತಾ ಹೋಗಿ ಒಂದು ಎರಡು ಸಲ ಕೇಳಿ, ಮತ್ತೆ ಎಕ್ಸಾಮ್ ಹತ್ರ ಇನ್ನೂ ಹತ್ರ ಬರ್ತಿದೆ ಅಂತ ಅಂದಾಗ ಇನ್ನೊಂದು ಎರಡು ಸಲ ಕೇಳಿ, ಅಷ್ಟೇ ನಿಮಗೆ ಅದು ನೆನಪಲ್ಲಿ ಉಳಿಯುತ್ತೆ. ಆವಾಗ ನಿಮ್ಗೆ ಆ ವರ್ಡ್ ನೋಡ್ತಿದ್ದಂಗೆ ನಾನು ಏನು ಹೇಳಿದ್ದೆ ಅನ್ನೋದು ನಿಮಗೆ ನೆನಪಾಗತ್ತೆ, ಆವಾಗ ನೀವು ಬರಿತೀರಾ. ಇವಾಗ ನೋಡ್ತಾ ಹೋಗೋಣ. ಮೊದಲಿಗೆ ಆಕಾಶ, ಇದಕ್ಕೆ ತದ್ಭವ ರೂಪ ಆಗಸ. ಎರಡನೇದು ಅಮೃತ ಅಂದರೆ ಅಮರ್ದು. ಮೂರನೇದು ಆಶ್ಚರ್ಯ ಅಚ್ಚರಿ. ನಾಲ್ಕನೇದು ಅಕ್ಷರ ಅಕ್ಕರ. ಐದನೇದು ಉದ್ಯೋಗ ಉಜ್ಜುಗ. ಆರನೇದು ಋಷಿ ರಿಸಿ. ಏಳನೇದು ಕಾವ್ಯ ಕಬ್ಬ. ಎಂಟನೇದು ಕೀರ್ತಿ ಕೀರುತಿ. ಒಂಬತ್ತನೇದು ಗ್ರಹ ಗರ. ಹತ್ತನೇದು ಚೀರೆ ಸೀರೆ. ಹನ್ನೊಂದನೇದು ಚಂದ್ರ ಚಂದಿರ. ಹನ್ನೆರಡನೇದು ಛಲ ಛಲ. ಹದಿಮೂರನೇದು ಜನ್ಮ ಜನುಮ. ಹದಿನಾಲ್ಕನೇದು ದುಂಬಿ ತುಂಬಿ. ಹದಿನೈದನೇದು ತ್ಯಾಗ ಚಾಗ. ಹದಿನಾರನೇದು ದೀಕ್ಷಾ ದೀಕ್ಷೆ. ಹದಿನೇಳನೇದು ದೃಷ್ಟ ದಿಟ್ಟಿ. ಇದು ದೃಷ್ಟಿ ಅಂತಲೂ ಕೊಡ್ಬೋದು, ಆಗಲೂ ಕೂಡ ನೀವು ದಿಟ್ಟಿ ಅಂತಲೇ ಬರಿಬೇಕಾಗತ್ತೆ. ಇನ್ನು ಹದಿನೆಂಟನೇದು ದೇಶ ದೇಸ. ಹತ್ತೊಂಬತ್ತನೇದು ಧ್ವನಿ ದನಿ. ಇಪ್ಪತ್ತನೇದು ನರಕ, ಇದರಲ್ಲೇನು ಚೇಂಜಸ್ ಇಲ್ಲ, ನರಕನೇ ಬರುತ್ತೆ. ಇಪ್ಪತ್ತೊಂದನೇದು ನಕ್ಷೆ ನಕಾಶೆ. ಇಪ್ಪತ್ತೆರಡನೇದು ನಿತ್ಯ ನಿಚ್ಚ. ಇಪ್ಪತ್ತ್ಮೂರನೇದು ಪರ್ವ ಹಬ್ಬ. ಇಪ್ಪತ್ನಾಲ್ಕನೇದು ಪರೀಕ್ಷಿಸು ಪರೀಕಿಸು. ಇಪ್ಪತ್ತೈದನೇದು ಪಕ್ಷಿ ಹಕ್ಕಿ. ಇಪ್ಪತ್ತೇಳನೇದು ಪ್ರಯಾಣ ಪಯಣ. ಇಪ್ಪತ್ತೆಂಟನೇದು ಪ್ರಾಯ ಹರಯ. ಇಪ್ಪತ್ತೊಂಬತ್ತನೇದು ಪ್ರಾಣ ಹರಣ. ಮೂವತ್ತನೇದು ಪ್ರೀತಿ ಪಿರುತಿ. ಮೂವತ್ತೊಂದನೇದು ವನ ಬನ.
ವರ್ಣ ಬಣ್ಣ, ವೀಧಿ ಬೀದಿ, ಬ್ರಹ್ಮ ಬೊಮ್ಮ, ಭಕ್ತಿ ಬಕುತಿ, ಮನುಷ್ಯ ಮನುಸ, ಮುಕ್ತ ಮುಕುತ, ಮುಕ್ತಿ ಮುಕುತಿ, ಮೃಗ ಮಿಗ, ಮೃದು ಮಿದು, ಮೃಡ ಮುರುಡ, ಯುಗ ಜುಗ, ಯವನಿಕೆ ಜವನಿಕೆ, ಯಾತ್ರೆ ಜಾತ್ರೆ, ಯಂತ್ರ ಜಂತ್ರ, ರಕ್ತ ರಕುತ, ರಾಜ ರಾಯ, ರತ್ನ ರತುನ, ರಾಕ್ಷಸ ರಕ್ಕಸ, ಲಕ್ಷ ಲಕ್ಕ, ವಿದ್ಯೆ ಬಿಜ್ಜೆ, ವಸತಿ ಬಸದಿ, ವರ್ಷ ವರುಸ, ಶಕ್ತಿ ಸಕುತಿ, ಶಯ್ಯ ಸಜ್ಜೆ, ಶಿರ ಸಿರ, ಶಿಲೆ ಸಿಲೆ, ಸುಖ ಸೊಗ, ಶೃಂಕೋಲೆ ಸಂಕೋಲೆ, ಸುಖ ಸೊಗ, ಸಂಘ ಸಂಘ, ಸಂಧ್ಯಾ ಸಂಜೆ, ಸಂತೋಷ ಸಂತಸ, ಸಂಸ್ಥೆ ಸಂತೆ, ಸಹಸ್ರ ಸಾವಿರ, ಸುಧೆ ಸೊದೆ, ಸ್ಥಾನ ತಾಣ, ಶೃಂಗಾರ ಸಿಂಗಾರ, ವರ್ತಿ ಬತ್ತಿ, ಪ್ರಸಾದ ಹಸಾದ, ಲಕ್ಷ್ಮಿ ಲಕುಮಿ, ಕಾರ್ಯ ಕಜ್ಜ, ಭಿಕ್ಷೆ ಬಿಕ್ಕೆ, ಆಚಾರ್ಯ ಆಚಾರಿ, ಗೋಖ ಗೂಗೆ, ಶ್ರೀ ಸ್ತ್ರೀ, ಹಂಸ ಅಂಚೆ, ಸಂಸ್ಕೃತ ಸಕ್ಕದ, ಕ್ಷಣ ಚಣ, ಆರ್ಯ ಅಜ್ಜ, ಅಡವಿ ಅಟವಿ, ವಿಜ್ಞಾನ ಭಿನ್ನಾಣ, ಹಳ್ಳ ಪಳ್ಳ, ಹಾಲು ಪಾಲು, ಔಷಧ ಓಷಧ, ಪುಸ್ತಕ ಹೊತ್ತಿಗೆ, ಸ್ಪರ್ಶ ಪರುಷ. ಇದೇ ರೀತಿ ಇನ್ನೂ ತುಂಬ ಪದಗಳಲ್ಲಿ ಬರುತ್ತೆ. ಏನು ಅಂತಂದರೆ, ಆದರೆ ಬರೀರಿ, ಸ್ವಲ್ಪ ಒಂದು ಲಾಜಿಕ್ ಇಟ್ಕೊಂಡು ಟ್ರೈ ಮಾಡಿ ಬರುತ್ತೆ. ಇಲ್ಲ ಇನ್ನೂ ಒಂದಷ್ಟು ತತ್ಸಮ ತದ್ಭವಗಳನ್ನ ನೋಡ್ಕೋತೀನಿ ಅಂತಂದ್ರೂ ಫೈನ್, ನೋಡ್ಕೊಳ್ಳಿ.